ಗೆಳೆಯರೇ, punarvi edu sanskarಗೆ ಸ್ವಾಗತ ಸುಸ್ವಾಗತ. ಎಷ್ಟೋ ಜನರುಗಳಿಗೆ ಮನೆ ಮಠ ಇರೋದಿಲ್ಲ. ಬದುಕಲು ಯಾವುದಾದರೂ ಒಂದು ಸೂರು ಸಿಕ್ಕರೆ ಸಾಕಪ್ಪ ಅಂತ ಅಂದುಕೊಳ್ಳುತ್ತಿರುವಂತಹ ಜನರಿಗೆ ಈಗ ಒಂದು ಸಿಹಿ ಸುದ್ದಿಯನ್ನ ಹೇಳ್ತಾ ಇದ್ದೇವೆ. ಅದುವೇ ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನ ಪಡ್ಕೊಳ್ಬೇಕಾದ್ರೆ ಯಾವ ಯಾವ ರೀತಿಯಾದಂತಹ ಅರ್ಹತೆಗಳು ಇರಬೇಕು ಅನ್ನೋದನ್ನ ಈಗ ನಾವು ತಿಳ್ಕೊಳ್ಳೋಣ ಬನ್ನಿ. ಈ ಒಂದು ಮಾಹಿತಿಯನ್ನ ನೋಡೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲನ್ನ ಹೊಸದಾಗಿ ನೋಡ್ತಾ ಇದ್ರೆ, ಇನ್ನೂ ಕೂಡ ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಒತ್ತಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಯಾರು ಅರ್ಹರು? ಈ ಕೆಳಗಿನ ವ್ಯಕ್ತಿಗಳು ಮತ್ತು ಕುಟುಂಬಗಳು ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಹಾಗಾದ್ರೆ ಯಾರು ಆ ವ್ಯಕ್ತಿಗಳು ಅನ್ನೋದನ್ನ ನೋಡೋಣ ವೀಕ್ಷಕರೇ. ಆರ್ಥಿಕವಾಗಿ ಹಿಂದುಳಿದಂತಹ ವಿಭಾಗ EWS ಅಂತ ಹೇಳ್ತೀವಿ. ಇದರಲ್ಲಿ 3 ಲಕ್ಷದವರೆಗೆ ವಾರ್ಷಿಕ ಆದಾಯವನ್ನ ಹೊಂದಿರುವಂತಹ ಕುಟುಂಬಗಳು, ಹಾಗೆಯೇ ಕಡಿಮೆ ಆದಾಯದ ಗುಂಪು LIG ಅಂತ ಹೇಳ್ತೀವಿ. ಇದರಲ್ಲಿ 3 ಲಕ್ಷ ರು ಮತ್ತು 6 ಲಕ್ಷ ರುಗಳ ನಡುವಿನ ವಾರ್ಷಿಕ ಆದಾಯ ಇರುವಂತಹ ಕುಟುಂಬಗಳು ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಹಾಗೆಯೇ ಮಧ್ಯಮ ಆದಾಯದ ಗುಂಪು 6 ಲಕ್ಷದಿಂದ 12 ಲಕ್ಷ ರುಗಳ ನಡುವೆ ವಾರ್ಷಿಕ ಆದಾಯವನ್ನ ಹೊಂದಿರುವಂತಹ ಕುಟುಂಬಗಳು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಮಧ್ಯಮ ಆದಾಯದ ಗುಂಪು ಅಂತಂದ್ರೆ 6 ಲಕ್ಷದಿಂದ 12 ಲಕ್ಷಗಳ ನಡುವಿನ ವಾರ್ಷಿಕ ಆದಾಯ, ವರ್ಷದ ಆದಾಯ ಹೊಂದಿರುವಂತಹ ಕುಟುಂಬಗಳು ಈ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಹಾಗೆಯೇ ಇನ್ನು ಮಹಿಳೆಗೆ ಸಂಬಂಧಪಟ್ಟ ಹಾಗೆ EWS ಅಂತ ಹೇಳ್ತೀವಿ ಮತ್ತು LIG ಕ್ಯಾಟಗರಿಗೆ ಸಂಬಂಧಿಸಿದ ಹಾಗೆ ಮಹಿಳೆಯರು ಕೂಡ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಇತರೆ ಹಿಂದುಳಿದ ವರ್ಗದವರು ಅಂದ್ರೆ SC, ST, OBC ಆಗಿದ್ರೆ ಅವರು ಕೂಡ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಹರಾಗಿದ್ದಾರೆ. ಇನ್ನು ಇವುಗಳ ಜೊತೆಗೆ ಫಲಾನುಭವಿಗಳು ಈ ಕೆಳಗಿನ ಕೆಲವು ಅರ್ಹತಾ ಮಾನದಂಡಗಳನ್ನು ಪೂರೈಸುವ ಮೂಲಕ ಈ ಯೋಜನೆಯ ಪ್ರಯೋಜನವನ್ನು ಕೂಡ ಪಡೆಯಬಹುದು. ಹಾಗಾದ್ರೆ ಯಾವ ಯಾವ ಅರ್ಹತಾ ಮಾನದಂಡಗಳು ಇರಬೇಕಪ್ಪ ಅಂತಂದ್ರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಹತೆಯನ್ನ ಪೂರೈಸಲು ಅವರು ಯಾವುದೇ ರೀತಿಯಾದಂತಹ ಮನೆಯನ್ನ ಹೊಂದಿರಬಾರದು. ಇನ್ ಕೇಸ್ ಏನಾದ್ರೂ ಕೂಡ ಮನೆ ಇತ್ತು ಆದ್ರೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಿದ್ರೆ ಆ ಅರ್ಜಿ ಕ್ಯಾನ್ಸಲ್ ಆಗುವಂತಹ ಸಂದರ್ಭಗಳು ಕೂಡ ಇರುತ್ತೆ ವೀಕ್ಷಕರೇ. ಇನ್ನು ವ್ಯಕ್ತಿಯು ರಾಜ್ಯ ಅಥವಾ ಕೇಂದ್ರ ಸರ್ಕಾರದಿಂದ ಬೇರೆ ಯಾವುದೇ ವಸತಿ ಯೋಜನೆಯ ಪ್ರಯೋಜನಗಳನ್ನ ಪಡೆಯಬಾರದು. ಒಂದು ಬಾರಿ ನೀವೇನಾದ್ರೂ ಕೂಡ ವಸತಿ ಯೋಜನೆಯನ್ನ ಪಡ್ಕೊಂಡಿದ್ರೆ ರಾಜ್ಯ ಅಥವಾ ಕೇಂದ್ರ ಸರ್ಕಾರದಿಂದ, ಮತ್ತೆ ನೀವು ಅರ್ಜಿಯನ್ನ ಸಲ್ಲಿಸಿದ್ರೆ ಅಂತಹ ಅರ್ಜಿಯನ್ನ ನಿರಾಕರಿಸ್ತಾರೆ. ಅದರಿಂದ ಯಾವುದೇ ರೀತಿಯಾದಂತಹ ಪ್ರಯೋಜನ ಇರೋದಿಲ್ಲ. ಇನ್ನು 2021-22 ಪ್ರಧಾನಮಂತ್ರಿ ಯೋಜನೆಗೆ ಅಪ್ಲೈ ಮಾಡೋದು ಹೇಗೆ?
ಬನ್ನಿ ವೀಕ್ಷಕರೇ, ಅಪ್ಲೈ ಮಾಡುವಂತಹ ವಿಧಾನವನ್ನು ಈಗ ನೋಡೋಣ. ಅದರಲ್ಲಿ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ವ್ಯಕ್ತಿಗಳು ಆನ್ಲೈನ್ ಮೂಲಕ ಅಪ್ಲೈ ಮಾಡೋದಕ್ಕೆ ಯೋಜನೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿಯನ್ನು ನೀಡಬೇಕಾಗತ್ತೆ. ಅವರು ಅಪ್ಲೈ ಮಾಡಲು ಮಾನ್ಯ ಆಧಾರ್ ಕಾರ್ಡನ್ನು ಹೊಂದಿರಬೇಕಾಗತ್ತೆ. ಅಂದರೆ ನಮ್ಮ ಭಾರತ ಸರ್ಕಾರ ಕೊಟ್ಟಿರುವಂತಹ, ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಆಧಾರ್ ಕಾರ್ಡ್ ನಂಬರನ್ನು ಹೊಂದಿರಬೇಕಾಗತ್ತೆ. ಇನ್ನು ಆಫ್ಲೈನಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಯಾವ ರೀತಿಯಪ್ಪ ಅಂತಂದರೆ, ಸಾಮಾನ್ಯ ಸೇವಾ ಕೇಂದ್ರ ಅಂತ ಹೇಳ್ತೀವಿ, CSC ಅಂತ ಏನು ಹೇಳ್ತೀವಿ, ಅದ್ರ ಮೂಲಕ ಲಭ್ಯವಿರುವಂತಹ ಫಾರ್ಮ್ ಅಂದರೆ ಅಪ್ಲಿಕೇಶನನ್ನು ಭರ್ತಿ ಮಾಡುವ ಮೂಲಕ ಫಲಾನುಭವಿಗಳು ಯೋಜನೆಗೆ ಆಫ್ಲೈನ್ನಲ್ಲಿ ಅಪ್ಲೈ ಮಾಡಬಹುದಾಗಿದೆ. ಈ ಫಾರಂಗಳ ಬೆಲೆ 25ರಿಂದ ಪ್ಲಸ್ GST ಏನಾದರೂ ಇತ್ತು ಅಂತಂದರೆ, ಟ್ಯಾಕ್ಸ್ ಏನಾದರೂ ಇತ್ತು ಅಂತಂದರೆ ನೀವು ಅದಕ್ಕೆ ಕೊಡಬೇಕಾಗತ್ತೆ. ಇನ್ನು ಪ್ರಧಾನಮಂತ್ರಿ ಆವಾಸ್ ಯೋಜನೆ 2021ರಲ್ಲಿ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಯಾವ ರೀತಿ ಪರಿಶೀಲಿಸೋದು? ನೀವು ಆಲ್ರೆಡಿ ಅಪ್ಲೈ ಮಾಡಿದ್ದೀರಾ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ, ಅದರಲ್ಲಿ ನಿಮ್ಮ ಹೆಸರನ್ನು ಯಾವ ರೀತಿ ಪರಿಶೀಲಿಸಬೇಕಪ್ಪ ಅಂತಂದರೆ, ಯೋಜನೆಗೆ ನೀವೇನಾದರೂ ಕೂಡ ಅರ್ಹರಾಗಿದ್ದರೆ ಈ ಕೆಲವೊಂದು ಹಂತಗಳನ್ನು ಅನುಸರಿಸಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಕೂಡ ಪರಿಶೀಲಿಸಬಹುದು. ಯಾವ ರೀತಿಯಪ್ಪ ಅಂತಂದರೆ, ಹಂತ 1ರಲ್ಲಿ ಅಧಿಕೃತ ವೆಬ್ಸೈಟ್ಗೆ ನೀವು ಭೇಟಿಯನ್ನು ಮಾಡಬೇಕಾಗತ್ತೆ. ಇನ್ನು ಹಂತ 2ರಲ್ಲಿ ಫಲಾನುಭವಿಯನ್ನು ಹುಡುಕಿ ಅಲ್ಲಿ ಕ್ಲಿಕ್ ಅನ್ನುವಂತಹ ಆಪ್ಷನ್ಸ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಇನ್ನು ಹಂತ 3ರಲ್ಲಿ ಆಧಾರ್ ನಂಬರನ್ನು ನಮೂದಿಸಬೇಕಾಗತ್ತೆ. ಇನ್ನು ಹಂತ 4ರಲ್ಲಿ ತೋರಿಸಿ ಅನ್ನುವಂಥ ಒಂದು ಆಪ್ಷನ್ಸ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದಂತಹ ಸಂದರ್ಭದಲ್ಲಿ ನೀವು ಫಲಾನುಭವಿಗಳ ಪಟ್ಟಿಯಲ್ಲಿ ಇದ್ದೀರಾ ಅಥವಾ ಇಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇನ್ನು ಅಸ್ತಿತ್ವದಲ್ಲಿರುವಂತಹ ಹೋಮ್ ಲೋನ್ ಸಾಲಗಾರರಿಗೆ ಪ್ರಧಾನಮಂತ್ರಿ ಯೋಜನೆ ಲಭ್ಯ ಏನಾದರೂ ಕೂಡ ಇದೆಯಾ? ಅಕಸ್ಮಾತ್ ನಾನು ಹೋಮ್ ಲೋನ್ ಪಡ್ಕೊಂಡಿದ್ದೀನಿ, ಇದು ನನಗೆ ಪ್ರಧಾನಮಂತ್ರಿ ಯೋಜನೆ ಆವಾಸ್ ಯೋಜನೆ ನನಗೆ ಲಭ್ಯ ಇದೆಯಾ, ನನಗೆ ಅದು ಸಿಗುತ್ತಾ ಅನ್ನೋದನ್ನ ನೋಡೋದಾದ್ರೆ, ಇನ್ನು ಅವರು ಎಲ್ಲ ಸಂಬಂಧಿತ ಅರ್ಹತಾ ಮಾನದಂಡಗಳನ್ನು ಪೂರೈಸುವಂತಹ ಅಸ್ತಿತ್ವದಲ್ಲಿರುವ ಹೋಮ್ ಲೋನ್ ಸಾಲಗಾರರು ಈ ಯೋಜನೆಗೆ ಅರ್ಹರಾಗಿರುತ್ತಾರೆ. ಖಂಡಿತ ಈ ಯೋಜನೆಗೆ ಅರ್ಹರಾಗಿರ್ತಾರೆ. ನೀವೇನಾದ್ರೂ ಕೂಡ ಹೋಮ್ ಲೋನ್ಗೆ ಅಪ್ಲೈ ಮಾಡಿದ್ರೂ ಕೂಡ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ನೀವು ಅರ್ಹರಾಗಿರ್ತೀರ. ಇನ್ನು ಕೈಗೆಟುಕುವಂತಹ ವಸತಿ ಒದಗಿಸುವಲ್ಲಿ ಪ್ರಧಾನಮಂತ್ರಿ ಯೋಜನೆ ಮಹತ್ವದ ಪಾತ್ರವನ್ನು ವಹಿಸಿದೆ. ಈ ಯೋಜನೆಯ ಪಾತ್ರವು ಜನರ ಯಾವುದೇ ಆರ್ಥಿಕ ಸ್ಥಿರತೆಯನ್ನು ಮಾತ್ರ ಪರಿಗಣಿಸಿದೆ. ಎಲ್ಲರಿಗೂ ವಸತಿಯನ್ನು ಕೈಗೆಟುಕುವಂತೆ ಮಾಡಲಷ್ಟೇ ಸೀಮಿತವಾಗಿಲ್ಲ. ಇದು ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಸಾಕಷ್ಟು ಉದ್ಯೋಗಾವಕಾಶಗಳನ್ನು ಕೂಡ ಸೃಷ್ಟಿಸಿದೆ. ಈ ಯೋಜನೆಯು RERA ಅಂದರೆ ರೇರಾ ಸೇರ್ಪಡೆಯೊಂದಿಗೆ ರಾಷ್ಟ್ರದಾದ್ಯಂತ ಸುಮಾರು 6.07 ಕೋಟಿ ಉದ್ಯೋಗಗಳನ್ನು ಕೂಡ ಸೃಷ್ಟಿಸಲು ಕಾರಣವಾಗಿದೆ. ವೀಕ್ಷಕರೇ, ಇದಿಷ್ಟು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಯಾರು ಅರ್ಹರು, ಈ ಒಂದು ಅಪ್ಲಿಕೇಶನ್ ಅನ್ನು ಹಾಕೋದಕ್ಕೆ ಯಾರು ಅರ್ಹರು, ಹಾಗೇನೆ ಏನೇನು ಮಾನದಂಡಗಳಿದೆ ಅಂತ ಈಗ ತಿಳ್ಕೊಂಡ್ರಲ್ವಾ. ಈ ಒಂದು ವಿಡಿಯೋವನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.